ನಮಸ್ಕಾರ ಸ್ನೇಹಿತರೆ, ನಾನು Sri Harsha crazy money with Sri Kannada ಚಾನಲಿಂದ. ಇವತ್ತು ಹನ್ನೆರಡು ಅಕ್ಟೋಬರು. ಇವತ್ತೇನು ಮಾರ್ಕೆಟಲ್ಲಿ ಮೂಮೆಂಟ್ ಆಗುತ್ತೆ, ಶುಕ್ರವಾರ ಏನಾಯಿತು ಅದ್ರ ಬಗ್ಗೆ ಡೀಟೇಲಾಗಿ ನಿಮಗೆ ಅನಾಲಿಸಿಸ್ ಕೊಡ್ತೀನಿ. ನೀವು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಮತ್ತು ಬೆಲ್ ಬಟನನ್ನು ಹಿಟ್ ಮಾಡಿ, ಶೇರ್ ಮಾಡಿ. ಸೊ ಶುಕ್ರವಾರ ಏನಾಯಿತು? ಶುಕ್ರವಾರ ನೀವು ನೋಡ್ದಂಗೆ ನಮ್ಮ ಇಂಡಿಯನ್ ಮಾರ್ಕೆಟ್ಸ್ ಆಗಲಿ, ಯು ಎಸ್ ಮಾರ್ಕೆಟ್ಸ್ ಆಗಲಿ ಪ್ರತಿಯೊಂದು ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ಯುರೋಪಿಯನ್ ಮಾರ್ಕೆಟ್ಸಲ್ಲಿ ನೀವು ಡ್ಯಾಕ್ಸನ್ನು ಮಾತ್ರ ನೋಡಬೇಕಾಗತ್ತೆ. ಡ್ಯಾಕ್ಸ್ ಆ್ಯಕ್ಚುಲಿ ಪಾಸಿಟಿವ್ ಆಗೇ ಕ್ಲೋಸ್ ಆಗಿದೆ, ಸ್ವಲ್ಪ ಆ್ಯಕ್ಚುಲಿ ಫ್ಲ್ಯಾಟಿಶ್ ಅಂತ ಅನ್ನಿಸ್ಬೋದು. ಓವರ್ ಆಲ್ ಆ್ಯಕ್ಚುಲಿ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ಪ್ರತಿಯೊಂದು ಮೂಮೆಂಟ್ಸ್ ನಾವು ಗ್ಲೋಬಲ್ ಮಾರ್ಕೆಟ್ ಸಿನಾರಿಯೋಲ್ಲಿ ನಾನು ನೋಡಬೇಕು ಅಂದರೆ ತುಂಬ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. ಇವಾಗ ಶುಕ್ರವಾರ ಏನಾಯಿತು ಅನ್ನೋದು ನೋಡೋಣ ಅಂತ. ಕೆಲವೊಂದು ವಿಚಾರಗಳೇನಿದೆ, especially stimulus package. Stimulus package probably ಈ ಇಡೀ ತಿಂಗಳು ಅವ್ರು ಮಾತಾಡ್ತಾ ಇರ್ಬೋದು. ಬಟ್ ಒಂದು ಒಳ್ಳೆ ಸುದ್ದಿ ಏನು ಅಂದರೆ, ಸ್ಟಿಮ್ಯುಲಸ್ ಪ್ಯಾಕೇಜಲ್ಲಿ ಅಜಗಜಾಂತರ ಡಿಫ್ರೆನ್ಸ್ ಇತ್ತು. ಒನ್ ಪಾಯಿಂಟ್ ಟೂ ಟ್ರಿಲಿಯನ್ ಏನು ಟ್ರಂಪ್ ಕೊಡಬೇಕು ಅಂತ ಹೇಳ್ತಾ ಇದ್ರು, ಅಪೋಸಿಷನ್ ಅವರು ಟೂ ಪಾಯಿಂಟ್ ಟೂ ಟ್ರಿಲಿಯನ್ಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು. ಸೊ ಅಲ್ಲಿಂದ ಎಷ್ಟು ಡಿಫ್ರೆನ್ಸ್ ಇತ್ತು ಅಂದರೆ ತುಂಬಾ ಜಾಸ್ತಿ ಡಿಫ್ರೆನ್ಸ್ ಇತ್ತು. ನೀವು ನೋಡ್ಬೋದು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಡಿಫ್ರೆನ್ಸಲ್ಲಿತ್ತು. ಅಲ್ಲಿಂದ ಇವಾಗ ಶುಕ್ರವಾರ ಅದು ಒನ್ ಪಾಯಿಂಟ್ ಏಯ್ಟ್ ಟ್ರಿಲಿಯನ್ಗೆ ಬಂದಿದೆ. One point eight trillion, two point two trillion. ಹಂಗೆ ನೋಡಿದ್ರೆ ಓವರಾಲ್ ಇದು ಎಲ್ಲಾದರೂ ಡೀಲ್ ಆಗೋ ಚಾನ್ಸಸ್ ತುಂಬಾ ಇದೆ. ಬಟ್ ಡ್ರ್ಯಾಗ್ ಮಾಡ್ಬೋದು, ಪೊಲಿಟಿಕಲ್ ವಿಷಯಗಳು ನಿಮ್ಗೆ ಗೊತ್ತೇ ಇದೆ. ಎಲೆಕ್ಷನ್ ಬರೋವರೆಗೂ ಡ್ರ್ಯಾಗ್ ಮಾಡ್ಬೋದು ಅಪೋಸಿಷನ್ನು, ಸೊ that ಅವ್ರಿಗೆ ನಿಗೋಷಿಯೇಷನ್ ಪವರ್ ಇರುತ್ತೆ. ಅಲ್ಲಿವರೆಗೂ ಆ್ಯಕ್ಚುಲಿ ಪಾಸ್ ಮಾಡೋಕ್ಕೆ ಬಿಡ್ದಲೇ ಇರ್ಬೋದು. ಬಟ್ ಟ್ರಂಪ್ಗೆ ಈ ಇದು ಪಾಸ್ ಆಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣಂತೆ, ಅವರ ಪ್ರತಿಯೊಬ್ಬರು ಅವರವರ ಏನೇನು ಬೇಕೋ ಎಲ್ಲ ಥರದ ಷಡ್ಯಂತ್ರಗಳನ್ನು ಮಾಡ್ತಾ ಇದ್ದಾರೆ. ಪೊಲಿಟಿಕಲ್ ಬಗ್ಗೆ ಮಾತಾಡೋದು ಬೇಡ. ಓವರಾಲ್ ಏನು ಅಂದರೆ ಪಾಸಿಟಿವ್ ಸಂಕೇತ ಕಾಣಿಸ್ತಾ ಇದೆ. ಯಾಕಂದರೆ ಡೀಲ್ ಮಾಡೋದಕ್ಕೆ ಇಂಟ್ರೆಸ್ಟು ಟ್ರಂಪ್ ತೋರಿಸ್ತಾ ಇದ್ದಾರೆ. ಆದ್ದರಿಂದ ಸಿಗ್ನಿಫಿಕೆಂಟ್ ಮೂಮೆಂಟ್ ನೀವು ನೋಡಿದ್ರೆ ಒನ್ ಪಾಯಿಂಟ್ ಟೂ ಇಂದ ಒನ್ ಪಾಯಿಂಟ್ ಏಯ್ಟ್ ಅಂದರೆ ಆಲ್ಮೋಸ್ಟ್ ಥರ್ಟಿ ಪರ್ಸೆಂಟ್ ಆ್ಯಕ್ಚುಲಿ ಅದು ಜಂಪ್ ಆಗಿದೆ. ಸೊ ನಾವು ಡೀಲ್ ಹತ್ತತ್ರ ಇದ್ದೀವಿ, ಯಾವಾಗ ಡೀಲ್ ಆಗುತ್ತೆ ಗೊತ್ತಿಲ್ಲ. ಪ್ರಾಬಬ್ಲಿ ಇದು ಹೀಗೆ ಡ್ರ್ಯಾಗ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಬಟ್ ಸಂಕೇತ ಏನಿದೆ ಅದು ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. ಇವತ್ತೆಲ್ಲ ನಾಳೆ ಡೀಲ್ ಆಗುತ್ತೆ, ಅಲ್ಲಿಂದ ಆ್ಯಕ್ಚುಲಿ ಸ್ಟಿಮ್ಯುಲಸ್ ಪ್ಯಾಕೇಜ್ ಬರುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ಯಾಕಂದರೆ ಇಬ್ಬರಲ್ಲೂ ಸ್ಟಿಮ್ಯುಲಸ್ ಪ್ಯಾಕೇಜ್ ತರೋದ್ರಲ್ಲಿ ಏನು ತಕರಾರಿಲ್ಲ, ಯಾವ ಯಾವ ಅಮೌಂಟು ಅನ್ನೋದ್ರಲ್ಲಿ ಮಾತ್ರ ತಕರಾರಿದೆ. ತಕರಾರು ಯಾವತ್ತಿದ್ರೂ ಅದು ರಿಸಾಲ್ವ್ ಆಗುತ್ತೆ, ಅದರಲ್ಲಿ ಏನು ಅಂತ ಆ್ಯಂಬಿಗ್ಯೂಟಿ ಅನ್ನೋದೇನೂ ಇಲ್ಲ. ಅದು ಒಂದು. ಎರಡನೇದು ಏನಾಗಿದೆ ಅಂದರೆ, ಟ್ರಂಪ್ ಆರೋಗ್ಯ ಸುಧಾರಣೆ ಆಗಿದೆ ಅಂತ ಡಾಕ್ಟ್ರು ಬಂದುಬಿಟ್ಟು ಹೇಳ್ತಾ ಇದ್ದಾರೆ, ಅಲ್ಲಿಂದ ಅವನಿಗೆ ವೈರಸ್ ಟ್ರಾನ್ಸ್ಮಿಷನ್ ಆಗಲ್ಲ ಅಂತ. ಸೊ ಇದು ಇನ್ನೊಂದು ಪಾಸಿಟಿವ್ ಅಂತ ತೊಗೋಬೋದು. ಅದಕ್ಕಿಂತ ಮುಖ್ಯವಾಗಿ ಇಂಡಿಯನ್ ಮಾರ್ಕೆಟ್ಸಲ್ಲಿ ನೀವು ನೋಡಬೇಕು ಅಂದರೆ, ನಮ್ಮದು ಅರ್ನಿಂಗ್ ಸೀಸನ್ ಸ್ಟಾರ್ಟ್ ಆಗಿದೆ. ಅರ್ನಿಂಗ್ ಸೀಸನ್ ಪಾಸಿಟಿವ್ ಆಗಿ ಸ್ಟಾರ್ಟ್ ಆಗಿದೆ. ಅದ್ರ ಜೊತೆಗೆ ನೀವು ಇನ್ನೊಂದು ನೋಡಬೇಕಾಗಿರೋದು ಏನು ಅಂದರೆ, R B I governor statements ತುಂಬ ಇಂಪಾರ್ಟೆಂಟ್ ಆಗಿತ್ತು. R B I governor statements, ಯಾಕಂದರೆ ಇನ್ಫ್ಲೇಷನ್ ಇನ್ಕ್ರೀಸ್ ಆಗಿದೆ. ಇನ್ಫ್ಲೇಷನ್ ಜಾಸ್ತಿ ಆದಾಗ ರೇಟ್ ಹೈಕ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ರೇಟ್ ಹೈಕ್ ಮಾಡಿದ್ರೆ ಇಂಟ್ರೆಸ್ಟ್ ರೇಟ್ಸ್ಗೆಲ್ಲ ಎಫೆಕ್ಟ್ ಆಗುತ್ತೆ. ಅದರಿಂದ ಎಕನಾಮಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ನಮ್ಮ R B I governor ಒಬ್ಬರೇ ಅಲ್ಲ, ಪ್ರತಿಯೊಂದು ಗ್ಲೋಬಲಿ ಎಲ್ಲ ಫೈನಾನ್ಷಿಯಲ್ ಬಾಡೀಸ್ ಕೂಡ ಮಾರ್ಕ್ ಈ ರೇಟ್ಸನ್ನ ಅಕಾಮಡೇಟಿವ್ ಆಗಿ ಇಟ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಇದು ಮಾರ್ಕೆಟ್ಗೆ ತುಂಬ ಪಾಸಿಟಿವ್ ಆಗುತ್ತೆ, ಯಾಕಂದರೆ ಇಂಟ್ರೆಸ್ಟ್ ರೇಟ್ಸು ಹೈಕ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಅಂದರೆ ಕಮ್ಮಿ ದರದಲ್ಲಿ ನಿಮಗೆ ಇಂಟ್ರೆಸ್ಟು ಸಿಗ ಇದು ಲೋನ್ಗಳು ಸಿಗುತ್ತೆ. ಅಂದರೆ ಲಿಕ್ವಿಡಿಟಿ ಜಾಸ್ತಿ ಇರುತ್ತೆ ಮಾರ್ಕೆಟಲ್ಲಿ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ವರ್ಕಿಂಗ್ ಕ್ಯಾಪಿಟಲ್ ಕಾಸ್ಟ್ ಕಮ್ಮಿ ಆಗುತ್ತೆ, ಹೋಮ್ ಲೋನ್ಸ್ ಕಮ್ಮಿ ಆಗುತ್ತೆ, ಕಾರ್ ಲೋನ್ಸ್ ಕಮ್ಮಿ ಆಗುತ್ತೆ. ಇವೆಲ್ಲ ಅದರದ್ದು ಅಡ್ವಾಂಟೇಜ್ ಏನಾಗುತ್ತೆ, ಕನ್ಸ್ಯೂಮರ್ಗೆ ಸಿಗುತ್ತೆ. ಅದರ ಜೊತೆಗೆ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ ಮಾರ್ಕೆಟಲ್ಲಿ. ಅದರ ಜೊತೆಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಇಂಪ್ರೂವ್ ಆಗೋ ಚಾನ್ಸಸ್ ಇರುತ್ತೆ. ಈ ಎಲ್ಲ ಕಾರಣಗಳಿಂದ ಇದು ಎಕನಾಮಿಗೆ ತುಂಬಾ ತುಂಬಾ ಒಳ್ಳೆಯದಾಗತ್ತೆ. ಸೊ ಓವರಾಲ್ ಸೆಕ್ಟರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ, ಅವರು ಇನ್ನೊಂದು statement ಕೊಟ್ಟರು. ಆ statement ಏನು ಅಂದರೆ, ಜಿ ಡಿ ಪಿ ಶ್ರಿಂಕ್ ಆಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು, ಅದರಲ್ಲಿ ಏನು ಹೊಸ ವಿಷಯ ಇರಲಿಲ್ಲ. ಅದ್ರ ಜೊತೆ ಇನ್ನೊಂದು ಏನು statement ಕೊಟ್ಟಿದ್ದಾರೆ, ಲಾಸ್ಟ್ ಕ್ವಾರ್ಟ್ರಲ್ಲಿ ಜಿ ಡಿ ಪಿ ಗ್ರೋತ್ ಆಗ್ಬೋದು ಅಂತ. ಅಂದರೆ ರಿಕವರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಈ ವರ್ಸ್ಟ್ ಏನಿತ್ತೋ ಅದು ಆಲ್ಮೋಸ್ಟ್ ಆಗೋಗಿದೆ, ಇಲ್ಲಿಂದ ನಾವು ಗ್ರೋತ್ ಕಾಣಿಸ್ತೀವಿ ಅಂತ statement R B I governor ಕೊಡ್ತಿರೋದು ತುಂಬಾ ಪಾಸಿಟಿವ್ ಆಗುತ್ತೆ ಮಾರ್ಕೆಟ್ಗೆ. ಇನ್ನೊಂದು ಇಂಪಾರ್ಟೆಂಟ್ ನಾನು ನಿಮಗೆ ವಿಷಯ ಹೇಳ್ತಾ ಇದ್ದೀನಿ, ಇಂಡಿಯನ್ ಮಾರ್ಕೆಟು ತುಂಬಾ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ. ಇಂಡಿಯನ್ ಮಾರ್ಕೆಟ್ ಸ್ಟ್ರಾಂಗಾಗಿ ಇದೆ ಅನ್ನೋದಕ್ಕೆ ಪ್ರಾಬಬ್ಲಿ ಇನ್ನೊಂದು ಕಾರಣ ಏನಿರ್ಬೋದು ಅಂದರೆ, ಗ್ಲೋಬಲ್ ಏಜೆನ್ಸೀಸ್ ಏನಿದೆ, ಎಸ್ ಎನ್ ಪಿ ಇರ್ಬೋದು, ಗೋಲ್ಡ್ಮನ್ ಸ್ಯಾಕ್ಸ್ ಇರ್ಬೋದು, ಈ ಗೋ ಓವರ್ ಆಲ್ ಆ್ಯಕ್ಚುಲಿ ಮಾರ್ಗನ್ ಸ್ಟ್ಯಾನ್ಲಿ ಇವೆಲ್ಲ ಏನು ಇಂಟರ್ನ್ಯಾಷನಲ್ ಬಾಡೀಸ್ ಇದೆ, ಅವರು ನಮ್ಮ ಸಾವರಿನ್ ರೇಟಿಂಗನ್ನು ಇನ್ಕ್ರೀಸ್ ಮಾಡೋ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಯಾಕಂದರೆ ತುಂಬಾ ಎಕ್ಸ್ಟ್ರೀಮ್ಲಿ ಬುಲ್ಲಿಶಾಗಿ ಕಾಣಿಸ್ತಾ ಇದೆ ಮಾರ್ಕೆಟು. ಇಲ್ಲಿಂದ ಇಂಡಿಯನ್ ಮಾರ್ಕೆಟ್ಸಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಚೈನಾಯಿಂದ ಸಾಕಷ್ಟು ಜನ ಇಂಡಿಯಾಗೆ ಬರ್ತಾ ಇದ್ದಾರೆ. ಅದು ನಾವು ಇನ್ನೂ ಒಂದು ನೋಡ್ಬೋದು ಅಂದರೆ, ಕರೆನ್ಸಿ ತುಂಬ ಸ್ಟ್ರಾಂಗ್ ಆಗ್ತಾ ಇದೆ. I N R ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ.
ನಾವು ಸಾಕಷ್ಟು ಆ್ಯಕ್ಚುಲಿ ಸ್ಟ್ರೆಂತ್ ಕಾಣಿಸ್ತಾ ಇದೆ. ಸಾಕಷ್ಟು ದುಡ್ಡು ಇಂಡಿಯನ್ ಮಾರ್ಕೆಟ್ಸ್ಗೆ ಬರ್ತಾ ಇದೆ. ಅದು ತುಂಬ ಪಾಸಿಟಿವ್ ಆಗುತ್ತೆ ಮಾರ್ಕೆಟ್ಗೆ. ಇದಕ್ಕೆ ಇನ್ನೊಂದು ಕಾರಣ ಏನಿದೆ ಅಂದರೆ, ಡಾಲರ್ ಕೂಡ ಸ್ವಲ್ಪ ವೀಕ್ ಆಗಿದೆ. ಲಾಸ್ಟ್ ಫ್ಯೂ ಡೇಸಲ್ಲಿ ಡಾಲರ್ ತುಂಬಾ ವೀಕ್ ಆಗಿದೆ. ಈ ಡಾಲರ್ ಎಸ್ಪೆಷಲಿ ಗುರು ಗುರುವಾರ ಶುಕ್ರವಾರ ಡಾಲರ್ ಸಾಕಷ್ಟು ವೀಕ್ ಆಯಿತು. ಈ ವೀಕ್ ಆಗಿದ್ದ ಕಾರಣದಿಂದ ಗೋಲ್ಡ್, ಸಿಲ್ವರ್ ಮತ್ತು ಕ್ರೂಡ್ ಆಯಿಲಲ್ಲಿ ನಾವು ಸ್ವಲ್ಪ ಪಾಸಿಟಿವ್ ಮೂಮೆಂಟಮ್ ಕಾಣಿಸಿದೆ. ಇದು ಪಾಸಿಟಿವ್ ಮೂಮೆಂಟಮ್ಮು ಇಲ್ಲಿ ಹೋಲ್ಡ್ ಆಗುತ್ತಾ ಅನ್ನೋದು ನೋಡಬೇಕಾಗತ್ತೆ. ಯಾಕಂದರೆ ಕ್ರೂಡಲ್ಲಂತೂ ಹೋಲ್ಡ್ ಆಗೋ ಸಾಧ್ಯತೆಗಳಿಲ್ಲ. ಗೋಲ್ಡ್ ಸಿಲ್ವರಲ್ಲೂ ಮೋಸ್ಟ್ಲಿ ಹೋಗ ಹೋಲ್ಡ್ ಆಗೋ ಸಾಧ್ಯತೆ ಇಲ್ಲ. ಯಾಕೆ ಅಂದರೆ ಮುಖ್ಯವಾಗಿ ನಾವು ಸ್ಟಾಕ್ ಮಾರ್ಕೆಟು ಮೇಲೆ ಹೋದಾಗೆಲ್ಲ ಗೋಲ್ಡ್ ಸಿಲ್ವರ್ ಜನರಲಿ ಕೆಳಗೆ ಬರುತ್ತೆ. ಅದು ಒಂದು ಮುಖ್ಯ ಕಾರಣ ಆಗುತ್ತೆ. ಅದ್ರ ಜೊತೆಗೆ ಈಗ ಇನ್ನೊಂದು ಏನು ನೋಡ್ಬೋದು ಅಂದರೆ, ಗೋಲ್ಡ್ ಸಿಲ್ವರಲ್ಲಿ ಮುಖ್ಯವಾಗಿ ಇದು ಏನು ನಾವು ಒಂದು ಬೌನ್ಸ್ ಬ್ಯಾಕ್ ಕಾಣಿಸಿದೆ, ಇದು ಕರೆನ್ಸಿ ರೀಸನ್ನಿಂದ ಆಗಿರುತ್ತೆ. ಆ ಕರೆನ್ಸಿ ಏನಿದೆ, ಆ ಕರೆನ್ಸಿಯಲ್ಲಿ ಡಾಲರ್ ಆ್ಯಕ್ಚುಲಿ ಒಂದು ಸಪೋರ್ಟ್ ಲೆವೆಲಿಗೆ ಬಂದಿದೆ. Gold, silver, crude oil resistance ಲೆವೆಲಿಗೆ ಬಂದಿದೆ. ಸೊ ಆದ್ದರಿಂದ ಸೊ ನಾವು ಏನು ಹೇಳ್ಬೋದು ಅಂದರೆ, ಪ್ರಾಬಬ್ಲಿ ಗೋಲ್ಡ್, ಕ್ರೂಡ್ ಮತ್ತು ಸಿಲ್ವರ್ ಇಲ್ಲಿಂದ ಕರೆಕ್ಷನ್ ತೊಗೋಬೋದು. At the same time stock market ಇನ್ನೂ ಮುಂದೆ ಹೋಗುತ್ತೆ. ಸೊ ಫ್ಯೂಚರ್ಸ್ ನೋಡೋದಾದರೆ ನಾವು ಹನ್ನೆರಡು ಸಾವಿರದ ರೇಂಜಲ್ಲಿ ಸ್ಟಾರ್ಟ್ ಆಗೋ ಸಂಭಾವನೆಗಳು ತುಂಬಾ ಕಾಣಿಸ್ತಾ ಇದೆ. ಹನ್ನೆರಡು ಸಾವಿರದ ಹನ್ನೆರಡರಿಂದ ಹನ್ನೆರಡು ಸಾವಿರದ ಎಪ್ಪತ್ತೆರಡು ತುಂಬಾ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಸೊ ಇವಾಗ ನಾವು ಮಾರ್ಕೆಟು ಶುರುವಾಗದೆ ಹನ್ನೆರಡು ಸಾವಿರದ ಎಪ್ಪತ್ತರ ಮೇಲೆ ಸ್ಟಾರ್ಟ್ ಆಗಿ ಅಲ್ಲಿಂದ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ ಮಾರ್ಕೆಟ್ ಇನ್ನೂ ಸ್ಟ್ರಾಂಗಾಗಿ ಹೋಗ್ಬೋದು. ಬಟ್ ಅದು ಆಗೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪ್ರಾಬಬ್ಲಿ ನಾವು ಹನ್ನೆರಡು ಸಾವಿರದ ರೇಂಜಲ್ಲಿ ಸ್ಟಾರ್ಟ್ ಆದರೂ ಹನ್ನೆರಡು ಸಾವಿರದ ಎಪ್ಪತ್ತರ ರೇಂಜ್ ತನಕ ಹೋಗಿ ಅಲ್ಲಿಂದ ನಾವು ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಕಾಣಿಸ್ಬೋದು. ಪ್ರಾಫಿಟ್ ಬುಕ್ಕಿಂಗ್ ಪ್ರಾಬಬ್ಲಿ ಮಾರ್ಕೆಟನ್ನು ಒಂದು ಒನ್ ಆರ್ ಟೂ ಪರ್ಸೆಂಟ್ ಕೆಳಗೆ ತೊಗೊಂಡು ಹೋಗ್ಬೋದು. Probably hundred two hundred points correction ಕಾಣಿಸ್ಬೋದು. ಇದು ಓನ್ಲಿ ಪ್ರಾಫಿಟ್ ಬುಕ್ಕಿಂಗ್ ಅಂತ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಇಲ್ಲಿಂದ ನಾವೇನು ಎಕ್ಸ್ಟ್ರಾರ್ಡಿನರಿ ಸೆಲ್ಲಿಂಗ್ ಪ್ರೆಷರ್ ಎಲ್ಲೂ ಕಾಣಿಸ್ತಾ ಇಲ್ಲ. ಮಾರ್ಕೆಟ್ ತುಂಬಾ ಸ್ಟ್ರಾಂಗ್ ಆಗಿದೆ. ಸೊ ಪ್ರತಿಯೊಂದು ಡಿಪ್ಪಲ್ಲೂ ನೀವು ಬೈಯಿಂಗ್ ಆಪರ್ಚುನಿಟೀಸ್ ಹುಡುಕ್ಬೇಕಾಗತ್ತೆ. ಇಲ್ಲಿಂದ ಮಾರ್ಕೆಟ್ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಈ ಟೈಮು ನೀವು ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡೋಕ್ಕೆ ಐಡಿಯಲ್ ಆಗುತ್ತೆ. ಯಾಕಂದರೆ ಮಾರ್ಕೆಟಲ್ಲಿ ಏನು ನೆಗೆಟಿವ್ ಫ್ಯಾಕ್ಟರ್ಸ್ ಇತ್ತು ಆಲ್ಮೋಸ್ಟ್ ವ್ಯಾನಿಷ್ ಆಗ್ತಾ ಇದೆ. ಇಲ್ಲಿಂದ ಮಾರ್ಕೆಟ್ ತುಂಬಾ ತುಂಬಾ ಸ್ಟ್ರಾಂಗ್ ಆಗ್ಬೋದು. ಇಲ್ಲಿಂದ ಮಾರ್ಕೆಟ್ ಸ್ಟ್ರಾಂಗ್ ಆದರೆ ಮಾರ್ಕೆಟ್ ತುಂಬಾ ಮೇಲೆ ಹೋಗುತ್ತೆ. ಸ್ಟಾಕ್ ಇಂಡೆಕ್ಸ್ ಸ್ಪೆಸಿಫಿಕ್ ನಾನು ಜಾಸ್ತಿ ಕರೆಕ್ಷನ್ಸ್ ಕಾಣಿಸ್ತಾ ಇಲ್ಲ, but stock specific correction definitely ಬರ್ಬೋದು. ಈಗ ಸದ್ಯಕ್ಕೆ ಫಾರ್ಮಾ ಮತ್ತು I T ಕೆಲವೊಂದು ಸೆಕ್ಟರ್ ವೈಸು ಸ್ವಲ್ಪ ಕರೆಕ್ಷನ್ ತೊಗೋಬೋದು. ಬಟ್ ಬ್ಯಾಂಕ್ಸ್ ತುಂಬ ಸ್ಟ್ರಾಂಗ್ ಆಗಿದೆ. ಬ್ಯಾಂಕ್ ಸ್ಟ್ರಾಂಗ್ ಆಗಿರೋದ್ರಿಂದ ಸ್ಟೀಲ್ ಐರ್ ಸ್ಟೀಲ್ ಸೆಕ್ಟರ್ ಆಗಲಿ, ನಿಮ್ಮ R B I governor ಹೇಳೋ ಪ್ರಕಾರ ಈವನ್ ಪವರ್ ಸೆಕ್ಟರ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಅದು ಬಿಟ್ಟರೆ ನಮ್ಮ ಎಲ್ಲ ಹೈ ಬೀಟಾ ಸೆಕ್ಟರ್ಸ್ ನಾವೇನು ಹೇಳ್ತೀವಿ, ಸಿಮೆಂಟ್ ಇರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಹೌಸಿಂಗ್ ಫೈನಾನ್ಸ್ ಇರ್ಬೋದು, ಇವೆಲ್ಲ actually N B F Cs ಮತ್ತು ಪ್ರತಿಯೊಂದು ಈ ಆಟೋಮೊಬೈಲ್ ಸೆಕ್ಟರಲ್ಲಿ ಇವೆಲ್ಲ ಸೆಕ್ಟರು ಹೈ ಬೀಟಾ ಸೆಕ್ಟರ್ ಅಂತ ಕರಿತೀವಿ. ಈ ಹೈ ಬೀಟಾ ಸೆಕ್ಟರಲ್ಲಿ ತುಂಬ ಪಾಸಿಟಿವಿಟಿ ಕಾಣಿಸ್ತಾ ಇದೆ. ಇಲ್ಲಿಂದ ಟ್ರೇಡಿಂಗ್ ಆಪರ್ಚುನಿಟೀಸ್ ತುಂಬಾ ಸಿಗುತ್ತೆ, ಅದರ ಜೊತೆಗೆ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟೀಸ್ ಕೂಡ ತುಂಬಾ ಸಿಗುತ್ತೆ. ಸ್ನೇಹಿತರೆ, ನೀವು ಹೊಸದಾಗಿ ಮಾರ್ಕೆಟಿಗೆ ಬಂದಿದ್ದರೆ ನನ್ನ ಪ್ಲೇಲಿಸ್ಟ್ ಇದೆ, ಹೋಗ್ಬಿಟ್ಟು ಪ್ಲೇಲಿಸ್ಟನ್ನು ನೋಡಿ. ಆ ಪ್ಲೇಲಿಸ್ಟಲ್ಲಿ ಐದು ದಿವಸದ ನನ್ನ ಫ್ರೀ ಟ್ರೈನಿಂಗ್ ಪ್ರೋಗ್ರಾಮನ್ನು ನಿಮಗೆ ಕೊಟ್ಟಿದ್ದೀನಿ. ಅದು ಪ್ರೀವಿಯಸ್ ರೆಕಾರ್ಡಿಂಗ್ ಅಲ್ಲೇ ಇದೆ, ಅದು ಇಂಗ್ಲೀಷಲ್ಲಿದೆ, ಬಟ್ ನೀವು ನೋಡಿ ಅರ್ಥ ಮಾಡ್ಕೋಬೋದು. ಐದು ದಿವಸದ ಫುಲ್ ಟ್ರೈನಿಂಗ್ ಪ್ರೋಗ್ರಾಮ್ ಇದೆ, ಅದನ್ನು ನೋಡಿ. ಅದರಲ್ಲಿ ಪ್ರಾಬ್ಲಿ ಸ್ಟಾರ್ಟಿಂಗ್ ಫಸ್ಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಸ್ಕಿಪ್ ಮಾಡಿ, ಯಾಕೆಂದರೆ ಆವಾಗ ಲೈವ್ ಪ್ರೋಗ್ರಾಮ್ ಆಗಿರೋದ್ರಿಂದ ನಾವು ಸ್ವಲ್ಪ ಮುಂಚೆ ಸ್ಟಾರ್ಟ್ ಮಾಡಿರ್ತೀವಿ. ಅದು ಸ್ಟಾರ್ಟ್ ಮಾಡಿ ಆದಮೇಲೆ ಆ್ಯಕ್ಚುಲಿ ಮಾ ಜನ ಜಾಯಿನ್ ಆಗ್ತಾರೆ. ಆದರೆ ಕಾರಣದಿಂದ ಹದಿನೈದು ಇಪ್ಪತ್ತು ನಿಮಿಷ ಸ್ಕಿಪ್ ಮಾಡಿ ಅದು ನೋಡಿ ನೀವು ಫಾರ್ವರ್ಡ್ ಮಾಡ್ಬೋದು. ಅದೇನು ಲೈವ್ ಪ್ರೋಗ್ರಾಮ್ ಅಲ್ಲ, ಹಳೆಯ ಲೈವ್ ಪ್ರೋಗ್ರಾಮ್ ಅಷ್ಟೇ ಅದು. ಸೊ ಅದರಲ್ಲೇ ನಿಮಗೆ ಮೆಂಟರ್ಶಿಪ್ ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆನೂ ಲಾಸ್ಟ್ ವೀಡಿಯೋಲಿ ನಾನು ಮಾಹಿತಿ ಕೊಟ್ಟಿದ್ದೀನಿ, ನೀವು ನೋಡ್ಕೋಬೋದು. ನೀವು ನನ್ನ Telegram join join chan Telegram channel join ಆಗಿಲ್ಲ ಅಂದರೆ ಕ್ರೇಜಿ ಮನಿ ಶ್ರೀ ಅಂತ ಹುಡುಕಿ ಟೆಲಿಗ್ರಾಮ್ ಚಾನಲ್ ಜಾಯಿನ್ ಮಾಡಿ, ಅದರಲ್ಲೂ ನಿಮಗೆ ಲೇಟೆಸ್ಟ್ ಅಪ್ಡೇಟ್ ಸಿಗುತ್ತೆ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.